ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಸರ್ವಭೂತಾತ್ಮನೆಂಬ ಮಾತಿನ ಮಾತಿನಲ್ಲಿ ಹೋಗದು ತನು ಮನ ಧನವ ಸವೆಸಲೇಬೇಕು. ನಮ್ಮ ಕೂಡಲ ಸಂಗನ ಶರಣರಿಗೆ ಅಂಜಲೇಬೇಕು. ಈ ವಚನದ ಸಾರ ಹೀಗಿದೆ. ಜಗತ್ತಿನ ಸಕಲ ಚರಾಚರಗಳಲ್ಲಿ ಭಗವಂತನು ವ್ಯಾಪಿಸಿದ್ದಾನೆಂದು ತಿಳಿದ ಮಾತ್ರಕ್ಕೆ ಏನೂ ಸಾಧ್ಯವಾಗದು. ಸದ್ಭಕ್ತರಲ್ಲಿ, ಶರಣರಲ್ಲಿ ಆ ಭಗವಂತನಿರುವನು ಅಥವಾ ಅವರು ಭಗವಂತನ ಸ್ವರೂಪಿಗಳೆಂದು ತಿಳಿದು ಅವರಿಗೆ ತನು ಮನ ಧನವನ್ನು ಸಮರ್ಪಿಸಿ ತ್ರಿವಿಧ ದಾಸೋಹಿಯಾಗುವುದಲ್ಲದೆ ಅವರಲ್ಲಿ ಭಯಭಕ್ತಿಯುಳ್ಳವರಾಗಬೇಕೆಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಶಾಸ್ತ್ರದಲ್ಲಿ ಹೇಳದೇ ಇರುವ ಅಶಾಸ್ತ್ರೀಯ ಕರ್ಮಗಳನ್ನು ಮಾಡುವಾಗ ಅಥವಾ ಶಾಸ್ತ್ರದಲ್ಲಿ ವಿಧಿಸಲಾದ ಶಾಸ್ತ್ರೀಯ ಕರ್ಮ ಮಾಡುವಾಗ, ಇದರಂತೆ ಅನಾಚಾರವನ್ನು ಮಾಡುವಾಗ ಅಥವಾ ಆಚಾರವನ್ನು ಪಾಲಿಸುವಾಗ ನಮಗೇ ತಿಳಿಯದಂತೆ ಅನೇಕ ದೋಷಗಳು ಉಂಟಾಗಿರುವ ಸಾಧ್ಯತೆ ಇರುತ್ತದೆ. ಇಂತಹ ಎಲ್ಲ ದೋಷಗಳ ವಿನಾಶಕ್ಕಾಗಿ ಶ್ರೀ ಗುರುವಿನ ಸ್ಮರಣವು ಶ್ರೇಷ್ಠವಾದ ಉಪಾಯವಾಗಿದೆ. ಇಹಲೋಕದ ಮತ್ತು ಪರಲೋಕದ ಎಲ್ಲ ಸುಖಗಳನ್ನು ಮಾರ್ಗದರ್ಶನದ ಮೂಲಕ ದಯಪಾಲಿಸುವ ಶಕ್ತಿ ಗುರುವಿನಲ್ಲಿ ಇರುವುದರಿಂದ ವಿದ್ಯೆ, ಜ್ಞಾನ ಮತ್ತು ವಿವೇಕಕ್ಕಾಗಿ, ಸುಖಾನುಭವದ ಉದ್ದೇಶ ಸಾಧನೆಗಾಗಿ, ಜೀವನದ ಅಂತಿಮ ಗುರಿಯಾದ ಜೀವನ್ಮುಕ್ತಿಯನ್ನು ಹೊಂದಲು ಗುರುವಿನ ಸ್ಮರಣೆಯನ್ನು ನಾವು ಮಾಡಲೇಬೇಕು. ಶರಣು ಶರಣಾರ್ಥಿಗಳು.